Congress ಸರ್ಕಾರದ ಪಂಚ ಗ್ಯಾರಂಟಿ ಅನುಷ್ಠಾನದಲ್ಲಿ ರಾಜ್ಯ ಮಟ್ಟದಲ್ಲಿ ಮುಂಚೂಣಿಯಲ್ಲಿ ಇದ್ದು, ಜಿಲ್ಲೆಯ ಗ್ಯಾರಂಟಿ ಅನುಷ್ಠಾನಗಳಲ್ಲಿನ ತೊಡಕುಗಳ ನಿವಾರಣೆಗಾಗಿ ಪ್ರತ್ಯೇಕ ಕಚೇರಿಯನ್ನ ಆರಂಭಿಸಿದ್ದು, ಮಾನ್ಯ ಸಚಿವರು ಅದಕ್ಕೆ ಚಾಲನೆ ನೀಡಿ ನಂತರ ಜಿಲ್ಲಾ ಸಭಾಂಗಣದಲ್ಲಿ ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಪ್ರಮುಖರು ಸಭೆಗೆ ತಿಳಿಸಿದರು.
ಕಾಂಗ್ರೆಸ್ ಪಕ್ಷ ಹುಟ್ಟಿದಾಗಿನಿಂದ ಒಂದೇ ಒಂದು ಕಾರ್ಯಕ್ರಮ, ಯಾರು ಆರ್ಥಿಕವಾಗಿ ಹಿಂದುಳಿದವರಿದ್ದಾರೆ, ಯಾರು ಬಡಬಗ್ಗರಿದ್ದಾರೆ, ಯಾರು ತುಳಿತಕ್ಕೊಳಗಾಗಿದ್ದಾರೆ, ಅವರಿಗೋಸ್ಕರವಾಗಿ ಕೆಲಸ ಮಾಡುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ಅದರಲ್ಲಿ ಯಾವ ಸಂಶಯ ಇಲ್ಲ. ನಮ್ಮ ಸ್ವತಂತ್ರ ಹೋರಾಟದ ಸಮೇತ ಕಾಂಗ್ರೆಸ್ ಪಕ್ಷದ ನಾಯಕತ್ವದಲ್ಲಿ ಅಹಿಂಸಾ ತತ್ವದಿಂದ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದೆ. ನಾವೇನಾದರೂ ಅವ್ರ ಮೇಲೆ, ಬ್ರಿಟಿಷರ ಮೇಲೆ ಯುದ್ಧ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಹೇಳ್ಬಿಟ್ರೆ ಆ ಯುದ್ಧ ಸಾಮಗ್ರಿಗಳು ಅವರಿಗೆ ನಮಗಿಂತ ಒಳ್ಳೆಯ ಇದಿತ್ತು. ಅದನ್ನು ಅವ್ರನ್ನ ಆ ರೀತಿಯಲ್ಲಿ ಸೋಲಿಸಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಬಹುಶಃ ಮಹಾತ್ಮ ಗಾಂಧೀಜಿಯವರು ಮತ್ತು ಬೇರೆ ಬೇರೆ ನಮ್ಮ ಹಿರಿಯ ನಾಯಕರೆಲ್ಲ, ಅಬ್ದುಲ್ ಕಲಾಂ ಆಜಾದ್ ಅವರು ಇರ್ಬೋದು, ಸರೋಜಿನಿ ನಾಯ್ಡು ಅವರು ಇರ್ಬೋದು, ವಲ್ಲಭಾಯಿ ಪಟೇಲ್ ಇರ್ಬೋದು, ಪಂಡಿತ್ ಜವಾಹರ್ಲಾಲ್ ನೆಹರು ಇರ್ಬೋದು, ಎಲ್ಲರೂ ಅವತ್ತು ಯಾರು ನಮ್ಮ ಸ್ವಾತಂತ್ರ್ಯ ಸಿಗ್ತದೆ ಅಂತ ಹೇಳ್ಬಿಟ್ಟು ಯಾರು ಆ ಹೋರಾಟಕ್ಕೆ ಭಾಗಿಯಾಗಲಿಲ್ಲ. ಬಹುಶಃ ಕಾಂಗ್ರೆಸ್ ಪಕ್ಷ ಆ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಈ ರಾಷ್ಟ್ರಕ್ಕೆ ತುಂಬ ಒಂದು ತ್ಯಾಗವನ್ನು ಮಾಡಿದಂಥ ನಮ್ಮ ನಾಯಕರುಗಳನ್ನು ನಾವು ನೆನೆಸಿಕೊಳ್ಬೇಕು. Chikkamagaluru ಜಿಲ್ಲೆಯ ವಿಚಾರದಲ್ಲಿ ನಾನೊಂದು ಅಭಿನಂದನೆ ಹೇಳಬೇಕು ನಮ್ಮ ವೋಟರ್ಸಿಗೆ. 5 ಜನ MLAಗಳನ್ನ ಕಾಂಗ್ರೆಸ್ ಅವ್ರನ್ನ ಗಳಿಸಿ ಕಳಿಸಿದ್ರ, ಅದಕ್ಕೆ ಈ ಸಂದರ್ಭದಲ್ಲಿ ಅಭಿನಂದನೆ. ಏನಾಗ್ತದೆ ಅಂತ ಹೇಳ್ಬಿಟ್ರೆ ನಮಗೆ ಕೆಲವರಿಗೆ ಈ ಗ್ಯಾರಂಟಿ ಪ್ರೋಗ್ರಾಮ್ ಅಂತ ರೇವಣ್ಣವರೇ, ಗ್ಯಾರಂಟಿ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ರೆ ಅವ್ರಿಗೆ ಕನಸಲ್ಲಿ ಇದು ಬಂದಂಗೆ ನಿದ್ರೆ ಬರೋದಿಲ್ಲ. ಗ್ಯಾರಂಟಿ ಪ್ರೋಗ್ರಾಮ್, ಗ್ಯಾರಂಟಿ ಅವ್ರಿಗೇನಾಯ್ತು, ಎಲ್ಲ ಗ್ಯಾರಂಟಿ ಪ್ರೋಗ್ರಾಮ್ ಅಂದರೆ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ತಾ ಇದ್ದಾರೆ ಅಂತ ಅವ್ರ ತಲೆಯಲ್ಲಿ ಭಾವನೆ ಬಂದ್ಬಿಟ್ಟಿದೆ. ನಾವು ಗ್ಯಾರಂಟಿ ಪ್ರೋಗ್ರಾಮ್ ರಾಜಕೀಯವಾಗಿ ಗೆಲ್ಲಲಿಕ್ಕೆ ಮಾಡಲಿಲ್ಲ. ನಾವು ಜನರಿಗೋಸ್ಕರ ನಮ್ಮ ಮುಖ್ಯಮಂತ್ರಿಯವರಿರಲಿ, ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇರಲಿ, ಅವತ್ತು ನಾನು ಹೇಳಿದೆ, ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ ಹೋದಾಗ ಅವ್ರು ಏನು ಮಾಡ್ತಾ ಇದ್ರು, ಎಲ್ಲರೊಟ್ಟಿಗೂ ಮಾತಾಡ್ತಾ ಇದ್ರು. ಅವ್ರು ನೀವು ನೋಡ್ಬೋದು ಟಿವಿಯಲ್ಲಿ, ಅವ್ರು ಬರೀ ನಡೀತಾ ಇಲ್ಲ, ಅವ್ರೊಟ್ಟಿಗೆ ನಡೀಲಿಕ್ಕೆ ಕಷ್ಟ. ಅವರೆಲ್ಲರೊಟ್ಟಿಗೆ ನಡ್ಕೊಂಡು ಮಾತಾಡಿ, ಎಲ್ಲರೊಟ್ಟಿಗೆ ಮಾತಾಡಿ ಅವರ ಪ್ರಾಬ್ಲಮ್ನ ಕೇಳ್ತಾ, ಸಮಸ್ಯೆಗಳೇನಿದೆ ಕೇಳ್ತಾ. ಒಂದು ಎಲ್ಲರೂ ಏನು ಹೇಳಿದ್ರು ಅಂದರೆ, ಮಹಿಳೆಯರು ಒಂದು ಹೇಳಿದ್ರು, ನೋಡಿ ಸರ್, ಈ ಏನು ಡಿಮಾನಿಟೈಸೇಷನ್ ಆಗಿದೆ, ಕೋವಿಡ್ ಹ್ಯಾಂಡಲ್ ಮಾಡೋ ರೀತಿ ಇಲ್ಲ, GST ಮಾಡೋ ರೀತಿ ಇಲ್ಲ, ನಮ್ಮ ಇನ್ಕಮ್ ಜಾಸ್ತಿ ಆಗಿಲ್ಲ, ಖರ್ಚು ಮಾತ್ರ ಜಾಸ್ತಿ ಆಗಿದೆ.
ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಹಾಗೂ ಯುವನಿಧಿ, ಈ 5 ಯೋಜನೆಗಳನ್ನು ನಾವು ಘೋಷಣೆ ಮಾಡಿ ಚುನಾವಣೆಗೆ ಹೋದಂಥ ಸಂದರ್ಭದಲ್ಲಿ ರಾಜ್ಯದ ಜನತೆ ನಮಗೆ ಆಶೀರ್ವಾದವನ್ನು ಮಾಡಿದ್ರು. ಕಾರಣ, ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಇಂದಿನಿಂದ ಅಲ್ಲ.
ಹಿಂದೆ ಇಂದಿರಾ ಗಾಂಧಿ ಕಾಲದಿಂದ, ದೇವರಾಜ್ ಅರಸರ ಕಾಲದಿಂದ ನಾವು ಏನೇನು ಹೇಳಿದ್ದೇವೆ, ಪ್ರಣಾಳಿಕೆಯಲ್ಲಿ ಏನೇನು ಕೊಟ್ಟಿದ್ದೇವೆ, ಅವೆಲ್ಲವನ್ನು ಕೂಡ ಜಾರಿ ಮಾಡಿದಂಥ ಕೀರ್ತಿ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಅದನ್ನು ಅರಿತಂಥ ಜನ ನಮ್ಗೆ ಆಶೀರ್ವಾದವನ್ನು ಮಾಡೋದು. ಒಂದು ಮೂರ್ನಾಲ್ಕನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಚಿಕ್ಕಮಗಳೂರಿಗೂ ನನಗೂ ಭಾಳ ನಂಟು. ನಾವೆಲ್ಲರೂ ಕೂಡ ಇಂದಿರಾ ಗಾಂಧಿಯವರು ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಕೊಡವತ್ತಿ ಒಂದು ಪಂಚಾಯಿತಿಯ ಕೆಲಸ ಮಾಡಿದಂಥವ್ರು ನಾವು. ಅಂದಿನಿಂದ ಇಂದಿನವರೆಗೂ ನಾನು ಚಿಕ್ಕಮಗಳೂರಿನ ಒಂದು ಸಂಬಂಧವನ್ನು ಬೆಳೆಸ್ಕೊಂಡೇ ಬಂದಿದ್ದೇನೆ. ಅದು ಸಂತೋಷ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಜಿಲ್ಲೆ ಯಾವುದೇ ಕಾರ್ಯ ಕೊಟ್ಟರೂ ಕೂಡ ಪ್ರಥಮ ಸ್ಥಾನದಲ್ಲಿರುತ್ತೆ. ಇವತ್ತು ಗ್ಯಾರಂಟಿ ಯೋಜನೆಗಳಲ್ಲಿ ಇಡೀ 31 ಜಿಲ್ಲೆಯಲ್ಲಿ ಎಲ್ಲವನ್ನು ಕಂಪ್ಲೀಟ್ ಮಾಡಿ ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತಂದಿರತಕ್ಕಂಥ ಜಿಲ್ಲೆ ಅಂತ ಹೇಳಿದ್ರೆ ಅದು Chikkamagaluru ಜಿಲ್ಲೆ.
ವಿಲೇಜ್ ಅಕೌಂಟೆಂಟ್ಸ್ ಇರ್ಬೋದು, ಆ ಮಟ್ಟದಿಂದ ತಾವೆಲ್ಲರೂ ಪ್ರತಿಯೊಂದು ಗ್ರಾಮಕ್ಕೂ ಹೋಗಿ ಈ ರಿಜಿಸ್ಟ್ರೇಷನ್ಸ್ನ ನಾವು ಭಾಳ ಹಿಂದೆನೇ ನಾವು ನಂಬರ್ 1 ಜಿಲ್ಲೆಯಾಗಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಇದನ್ನು ಔಟ್ರೀಚ್ ಆ್ಯಕ್ಟಿವಿಟಿಯಾಗಿ ತಗೊಂಡು ನಾವು ಇದನ್ನು ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ನಾವು ತಮ್ಮೆಲ್ಲರ ಈ ಸಹಕಾರದಿಂದ ನಾವಿವತ್ತು ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ನಂಬರ್ 1 ಆಗಿದ್ದೀವಿ. ಅದಲ್ಲದೆ ಸರ್, ನಾವು ಪ್ರತಿ ತಿಂಗಳು ಸಹಿತ ಈ DBT ಮುಖಾಂತರ ಹೋಗುವಂಥ ಹಣ ವರ್ಗಾವಣೆಯನ್ನು ಸಹಿತ ನಾವು ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದೇವೆ. ಸೊ ನಮ್ಮ ಜಿಲ್ಲೆಯ ಅಧ್ಯಕ್ಷರೇನು ಹೇಳಿದ್ದಾರೆ, ಕಂಟಿನ್ಯೂಸ್ಲಿ ನಾವು coordination and we are in touch. So ಎಲ್ಲೆಲ್ಲಿ ಇಶ್ಯೂಸ್ ಬರ್ತದೆ, ಬಹುಶಃ ಇದು ಒಂದು ಸಮಿತಿ ಮತ್ತು ನಮ್ಮ ಜಿಲ್ಲೆಯ ಅಧಿಕಾರಿಗಳು ಒಂದು ಕೋಆರ್ಡಿನೇಷನ್ ಚೆನ್ನಾಗಿದೆ, ಹಾಗಾಗಿ ಇದು ಮುಂಚೂಣಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಆಯಿತು. ಸೊ ಪ್ರತಿ ಏನು ನಮ್ಮ DBTಲಿ ಆಗುವಂಥ ಇಶ್ಯೂಸ್ ಇರ್ಬೋದು, ಆಧಾರ್ ಮ್ಯಾಪಿಂಗ್ ಇರ್ಬೋದು, ಯಾಕಂದರೆ ಇದು ನೇರವಾಗಿ DBTಗೆ ಹೋಗೋದಾದರೆ ಆಧಾರ್ ಪರ್ಫೆಕ್ಟ್ ಆಗಿರಬೇಕು. ಸೊ NPCI ಮ್ಯಾಪಿಂಗಲ್ಲಿ ಎಲ್ಲೆಲ್ಲಿ ನಮಗೆ ಸ್ಕ್ರೋಲಲ್ಲಿ ಫೇಲಿಯರ್ಸ್ ಬರ್ತದೆ, ಎಲ್ಲೆಲ್ಲಿ ನಮಗೆ ಅದು ರಿಟರ್ನ್ ಮನಿ ಅಂತ ಬರ್ತದೆ ಅಂಥದನ್ನೆಲ್ಲ ನಾವು ಕಡ್ಡಾಯವಾಗಿ ಒಂದು ಟೀಮ್ನ ಇಟ್ಟು ಪ್ರತಿಯೊಂದು ತಾಲೂಕಲ್ಲೂ ಪ್ರತಿ ತಿಂಗಳಲ್ಲಿ ಯಾವ್ಯಾವುದು ರಿಟರ್ನ್ ಆಗಿದೆ ಅದನ್ನು ಸಹಿತ ನಾವು ತಿಳ್ಕೊಂಡು ಅದಕ್ಕೂ ವ್ಯವಸ್ಥೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಸೊ.
ವಿಶೇಷವಾಗಿ ನಮ್ಮೆಲ್ಲರ ಸೌಭಾಗ್ಯ ಇದು. ನಾನು ಕರೆಯುವಾಗ ಹೇಳ್ತೀನಿ, ಇದು ಒಂದು ಹೊಸ ಕೂಸು. ಹೊಸ ಕೂಸಿಗೆ ನಾವೇ ಕುಲಾವಿಯನ್ನು ಹೊಲಿಸ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಈಗಾಗಲೇ ಇರ್ತಕ್ಕಂಥ ನಿಗಮಗಳಾಗ್ಲಿ ಏನಾದರೂ ಇದ್ರೆ ಎಲ್ಲ ವ್ಯವಸ್ಥಿತವಾಗಿರುತ್ತೆ. ಅಲ್ಲಿ ಎಲ್ಲ ವ್ಯವಸ್ಥಿತವಾಗಿರೋದ್ರಿಂದ ಅಧ್ಯಕ್ಷರ ಸ್ವೀಕಾರ ಮಾಡಿದ ತಕ್ಷಣ ಎಲ್ಲ ಚಟುವಟಿಕೆಗಳು ಹಾಗೆ ನಡೀತವೆ. ಆದ್ರೆ ಇದು ಹೊಸ ಕೂಸಾದ್ರಿಂದ ನಾವೇ ಎಲ್ಲ ಈ ಏನ್ ಸಮಿತಿಯ ಸದಸ್ಯರುಗಳಿದ್ದೀವೋ ನಾವು ಸ್ವಲ್ಪ ಅಧಿಕಾರಿಗಳೊಟ್ಟಿಗೆ ಸೇರಿ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವಶ್ಯಕತೆ ಇದ್ದಾಗ ಸ್ವಲ್ಪ ಗಟ್ಟಿ ಧ್ವನಿಯಿಂದಲೂ ಸೇರಿ ಈ ಜನರಿಗೆ ಯೋಜನೆಗಳನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.